ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಪವಿತ್ರ Quran ನ ತುಂಬಾನೇ ಆಳವಾದ ಒಂದು ಆಯತ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೇವೆ. ಇದು ಸೂರತುಲ್ ಬಕರಾ ಇದೆಯಲ್ಲ, ಅದರ 57ನೇ ಆಯತ್. ಇದು ವಿಶೇಷವಾಗಿ ಅಂದರೆ ಬನಿ ಇಸ್ರಾಯೇಲ್ ಜನಾಂಗಕ್ಕೆ ಅಲ್ಲಾಹನು ಕೊಟ್ಟಿದ್ದ ಕೆಲವು ಹೇಗಳೋದು ಅದ್ಭುತ ಅನುಗ್ರಹಗಳ ಬಗ್ಗೆ ಹೇಳುತ್ತೆ. ಮುಖ್ಯವಾಗಿ ಆಹಾರ, ಆಮೇಲೆ ರಕ್ಷಣೆ.
ಹೌದು, ಆಹಾರ ಮತ್ತು ರಕ್ಷಣೆ.
ನಮ್ಮ ಇವತ್ತಿನ ಗುರಿ ಏನಂದ್ರೆ ಈ ಆಯತ್ನ ಶಬ್ದಗಳ ಆಚೆಗಿನ ಅರ್ಥ ಇದೆಯಲ್ಲ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು. ಅದರ ಹಿಂದಿನ ಐತಿಹಾಸಿಕ ಸನ್ನಿವೇಶ ಅದು ಮುಖ್ಯ.
ಖಂಡಿತ.
ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದರಿಂದ ನಮಗೆಲ್ಲ ಸಿಗುವ ಪಾಠಗಳೇನು ಅಂತ ನೋಡೋದು. ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತವಾಗಿಯೂ ನೀವು ಹೇಳಿದ್ದು ಸರಿ. ಇದು ಕೇವಲ ಒಂದು ಸಣ್ಣ ಘಟನೆ ಅಲ್ಲ. ಇದು ಬನಿ ಇಸ್ರಾಯೇಲ್ ಜನಾಂಗದ ಒಂದು ಸುದೀರ್ಘ ಪ್ರಯಾಣದ, ಸವಾಲುಗಳಿದ್ದ ಪ್ರಯಾಣದ ಒಂದು ಭಾಗ. ಫಿರೋನಿಂದ ಪಾರಾದ್ಮೇಲೆ ನಡೆದ ಕಥೆ ಇದು. ಇಲ್ಲಿ ಅಲ್ಲಾಹನ ಅನುಗ್ರಹಗಳಿಗೆ ಅವರು ಹೇಗೆ ಸ್ಪಂದಿಸಿದ್ರು, ಆಮೇಲೆ ಅದರ ಪರಿಣಾಮ ಏನಾಯಿತು ಅನ್ನೋದು ತುಂಬಾ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹೌದು.
ಇದು ಹಳೆ ಕಥೆ ಆದ್ರೂ ಇದರಲ್ಲಿರೋ ಪಾಠಗಳು ಇವತ್ತಿಗೂ ಅಷ್ಟೇ ಮುಖ್ಯ ಅನಿಸ್ತೆ.
ಸರಿ, ಹಾಗಾದ್ರೆ ಮೊದಲು ಆ ಆಯತ್ ಯಾವುದು, ಅದರ ಸರಳ ಅರ್ಥ ಏನು ಅಂತ ನೋಡೋಣ. ನಾನು ಓದ್ತೀನಿ. ಆಯತ್ 57. ವದಲ್ಲಲ್ನಾ ಅಲೈಕುಮುಲ್ ಗಮಾಮ ವ ಅನ್ಜಲ್ನಾ ಅಲೈಕುಮುಲ್ ಮನ್ನ ವಸ್ಸಲ್ವಾ ಕುಳೂ ಮಿನ್ ತಯ್ಯಿಬಾತಿ ಮಾ ರಜಕ್ನಾಕುಂ ವಮಾ ಝಲಮೂನಾ ವಲಾಕಿನ್ ಕಾನೂ ಅನ್ಫುಸಹುಂ ಯದ್ಲಿಮೂನ್. ಇದರ Kannada ದ ಅರ್ಥ ಹೀಗಿದೆ: ನಾವು ನಿಮ್ಮ ಮೇಲೆ ಮೋಡಗಳಿಂದ ನೆರಳನ್ನು ಕೊಟ್ಟೆವು, ಅಂದ್ರೆ ನೆರಳು ಸಿಕ್ತು. ನಿಮ್ಗೆ ಮನ್ನಾ ಮತ್ತು ಸಲ್ವಾ ಸ್ವಾದಿಷ್ಟ ಆಹಾರಗಳು ಇಳಿಸಿದೆವು, ಅಂದ್ರೆ ವಿಶೇಷ ಊಟ. ನಾವು ನಿಮ್ಗೆ ನೀಡಿದ ಉತ್ತಮ ಆಹಾರವನ್ನು ತಿನ್ನಿರಿ ಅಂತ ಹೇಳಿದ. ಆದರೆ ಅವರು ನಮ್ಗೆ ಅನ್ಯಾಯ ಮಾಡಲಿಲ್ಲ, ಅವರು ತಮ್ಮನ್ನೇ ಅನ್ಯಾಯ ಮಾಡಿದರು.
ಈ ಆಯತನ ಹಿನ್ನೆಲೆ ಇದೆಯಲ್ಲ, ಅದು ತುಂಬಾ ಮುಖ್ಯ. ಬನಿ ಇಸ್ರಾಯೇಲ್ ಜನರು ಈಜಿಪ್ಟ್ನಿಂದ ಒಂದ್ ರೀತಿ ಪವಾಡ ತರ ಪಾರಾಗಿ ಬಂದಿದ್ರು.
ಹೌದು.
ಆದ್ರೆ ಅವರ ಮುಂದಿನ ದಾರಿ ಏನೂ ಸುಲಭ ಇರ್ಲಿಲ್ಲ. ಅವರು ಸಿನಾಯ್ ಮರುಭೂಮಿಯಂತಹ ದೊಡ್ಡ ಜನರೇ ಇಲ್ಲದ ಕಾಡು ಪ್ರದೇಶದಲ್ಲಿದ್ರು.
ಓಹೋ.
ಅಲ್ಲಿ ಬಿಸಿಲು ಅಂದ್ರೆ ವಿಪರೀತ ಬಿಸಿಲು, ನೀರು ಸಿಗಲ್ಲ, ಆಹಾರ ಸಿಗಲ್ಲ. ಅಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಅಲ್ಲಾಹನು ಕರುಣೆ ತೋರ್ಸಿದ. ಆಯತ್ನಲ್ಲಿ ಸ್ಪಷ್ಟವಾಗಿ ಎರಡು ಮುಖ್ಯವಾದ ಅನುಗ್ರಹಗಳನ್ನು ಹೇಳಿದೆ. ಒಂದು ಅಲ್ ಗಮಾಮ್, ಅಂದ್ರೆ ಮೋಡಗಳು.
ಮೋಡಗಳು.
ಹೌದು, ಆ ಸುಡುವ ಬಿಸಿಲಿನಿಂದ ರಕ್ಷಣೆ ಕೊಡೋಕೆ ಅಲ್ಲಾಹನು ಅವರಿಗೋಸ್ಕರನೇ ಮೋಡಗಳ ಮೂಲಕ ನೆರಳು ಕೊಟ್ಟ. ಅದು ಯಾವಾಗ್ಲೂ ಇರ್ತಾ ಇತ್ತು.
ಅಂದ್ರೆ ಅದು ಸಾಮಾನ್ಯ ಮೋಡಗಳ ಥರ ಅಲ್ಲ?
ಇಲ್ಲ ಇಲ್ಲ, ಅದೊಂದ್ ರೀತಿ ದೈವಿಕ ವ್ಯವಸ್ಥೆ, ಪ್ರೊಟೆಕ್ಷನ್.
ಅಬ್ಬಾ, ಅದು ನಿಜಕ್ಕೂ ಒಂದು ರೀತಿ ನ್ಯಾಚುರಲ್ ಎಸಿ ಇದ್ದಾಗಲ್ವಾ ಮರುಭೂಮಿಯಲ್ಲಿ?
ಹೌದು ಹೌದು, ಆ ಪರಿಸ್ಥಿತಿಯಲ್ಲಿ ಅದು ಜೀವ ಉಳಿಸೋ ವ್ಯವಸ್ಥೆನೇ ಸರಿ. ಇನ್ನು ಎರಡನೇ ಅನುಗ್ರಹ ಅದು ಊಟಕ್ಕೆ ಸಂಬಂಧಿಸಿದ್ದು, ಅಲ್ ಮನ್ನಾ ಮತ್ತು ಅಸ್ಸಲ್ವಾ.
ಮನ್ನಾ ಮತ್ತೆ ಸಲ್ವಾ.
ಹೌದು, ಅವರ ಪ್ರತಿದಿನದ ಊಟಕ್ಕೆ ಬೇಕಾದದ್ದನ್ನ ಅಲ್ಲಾಹನೇ ನೇರವಾಗಿ ಕೊಟ್ಟಿದ್ದು, ವಿಶೇಷ ಆಹಾರಗಳು.
ಈ ಮನ್ನಾ ಮತ್ತು ಸಲ್ವಾ ಅಂದ್ರೆ ಕೇಳಕ್ಕೊಂಥರ ಕುತೂಹಲ ಆಗತ್ತೆ. ಮನ್ನಾ ಅಂದ್ರೆ?
ಹಾ, ನಿಖರವಾಗಿ ಏನು ಅಂತ ಹೇಳ್ತಾರೆ, ಏನು ಸಿಹಿ ಪದಾರ್ಥ ಅಂತಾರಲ್ಲ.
ಹೌದು.
ಮನ್ನಾ ಬಗ್ಗೆ ಕೆಲವು ವಿವರಣೆಗಳಿವೆ. ಸಾಮಾನ್ಯವಾಗಿ ಹೇಳೋದಾದ್ರೆ ಅದು ಆಕಾಶದಿಂದ ಬೀಳ್ತಿದ್ದ ಒಂದು ಸ್ವಲ್ಪ ಸ್ವೀಟ್ ಆಗಿರೋ ಅಂಟಂಟಾದ ಪದಾರ್ಥ.
ಓಕೆ.
ಕೆಲವರು ಹೇಳ್ತಾರೆ ಅದು ಹೆಪ್ಪುಗಟ್ಟಿದ ಇಬ್ಬನಿ ಥರ ಇತ್ತು ಅಂತ. ಇನ್ನು ಕೆಲವರು ಅದೊಂದು ಗಮ್ ಥರ ಇತ್ತು ಅಂತಾರೆ. ಅದನ್ನ ಕಲೆಕ್ಟ್ ಮಾಡೋದು ತುಂಬಾ ಸುಲಭವಾಗಿತ್ತಂತೆ.
ಇನ್ನು ಸಲ್ವಾ ಅದೊಂದು ಪಕ್ಷಿ ಅಂತಾರಲ್ಲ?
ಹೌದು, ಸಲ್ವಾ ಅಂದ್ರೆ ಒಂದು ತರದ ಹಕ್ಕಿ. ಸಾಮಾನ್ಯವಾಗಿ ಇದನ್ನ ಲಾವುಗೆ ಹಕ್ಕಿ ಅಥವಾ ಕ್ವೇಲ್ ಅಂತ ಗುರ್ತಿಸ್ತಾರೆ.
ಕ್ವೆಲ್. ಓ, ಕ್ವೇಲ್ಸ್.
ಹೌದು, ಈ ಹಕ್ಕಿಗಳು ದೊಡ್ಡ ದೊಡ್ಡ ಗುಂಪಲ್ಲಿ ಅವರಿದ್ದ ಜಾಗದ ಹತ್ರನೇ ಬರ್ತಾ ಇದ್ವಂತೆ. ಜನ ಸುಲಭವಾಗಿ, ಅಂದ್ರೆ ಏನು ಕಷ್ಟಪಡದೆ ಅವನ್ನ ಹಿಡ್ಕೊಂಡು ತಿಂತಾ ಇದ್ರು.
ಇಲ್ಲಿ ನಿಜಕ್ಕೂ ಒಂದು ಆಶ್ಚರ್ಯ ಅನ್ಸುತ್ತೆ.
ಹೌದು.
ಆ ಮರುಭೂಮಿಯ ಮಧ್ಯದಲ್ಲಿ ವ್ಯವಸಾಯ ಇಲ್ಲ, ಬೇಟೆಯಾಡೋಕೇನೂ ಇಲ್ಲ.
ಹೌದು.
ಆವಾಗ ಪ್ರತಿದಿನ ಕನ್ಸಿಸ್ಟೆಂಟ್ಲಿ ಏನೂ ಶ್ರಮ ಇಲ್ಲದೆ ಈ ತರಹದ ಊಟ, ಒಂದು ಸಿಹಿ ಪದಾರ್ಥ, ಒಂದು ಮಾಂಸ ಆಕಾಶದಿಂದಲೇ ಬಂದ ಹಾಗೆ. ಇದು ನಮ್ಮ ಯೋಚನೆಗೂ ಮೀರಿದ್ದು.
ಖಂಡಿತವಾಗಿಯೂ. ಇದು ಅಲ್ಲಾಹನ ರಿಸ್ಕ್ ಇದೆಯಲ್ಲ, ಅಂದ್ರೆ ಜೀವನೋಪಾಯ, ಅದನ್ನ ಆತ ಹೇಗೆ ಕೊಡ್ತಾನೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ.
ರಿಸ್ಕ್ ಅಂದ್ರೆ?
ರಿಸ್ಕ್ ಅಂದ್ರೆ ಇಸ್ಲಾಂನಲ್ಲಿ ಬರೀ ಊಟ ದುಡ್ಡು ಮಾತ್ರ ಅಲ್ಲ, ಅದು ಅಲ್ಲಾಹನು ತನ್ನ ಸೃಷ್ಟಿಗಳಿಗೆ ಏನೆಲ್ಲ ಕೊಡ್ತಾನೋ, ಪೋಷಣೆ, ಸಂಪನ್ಮೂಲ, ಅವಕಾಶ, ದಾರಿ ತೋರ್ಸೋದು ಎಲ್ಲವೂ ಸೇರುತ್ತೆ.
ಓಕೆ.
ಆ ಕಾಡಿನಲ್ಲಿ ಬನಿ ಇಸ್ರಾಯೇಲ್ ಜನರಿಗೆ ಬೇಕಾದ ಮೂಲಭೂತ ರಿಸ್ಕ್, ಊಟ, ರಕ್ಷಣೆ, ಅದನ್ನ ಅಲ್ಲಾಹನು ನೇರವಾಗಿ ಪವಾಡದ ರೀತಿ ಕೊಟ್ಟ.
ಇದರ ಉದ್ದೇಶ ಕೇವಲ ಅವರ ಹೊಟ್ಟೆ ತುಂಬಿಸೋದಾಗಿರ್ಲಿಲ್ಲ ಅನ್ಸುತ್ತೆ ಅಲ್ವಾ?
ಖಂಡಿತ ಇಲ್ಲ, ಅದರ ಹಿಂದೆ ದೊಡ್ಡ ಕಾರಣಗಳಿದ್ವು. ಒಂದು, ಅಲ್ಲಾಹನ ಶಕ್ತಿ ಎಷ್ಟಿದೆ, ಅವನು ಇದ್ದಾನೆ ಮತ್ತೆ ಅವನ ಕರುಣೆ ಎಷ್ಟಿದೆ ಅಂತ ಅವರಿಗೆ ಕಣ್ಣಾರೆ ತೋರ್ಸೋದು. ಅವರ ಈಮಾನ್, ನಂಬಿಕೆ ಗಟ್ಟಿಯಾಗ್ಲಿ ಅಂತ. ಎರಡು, ಊಟ, ನೀರು, ನೆರಳಿನ ಚಿಂತೆ ಬಿಟ್ಟು ಅವರು ಪೂರ್ತಿಯಾಗಿ ಅಲ್ಲಾಹನ ಮಾತು ಕೇಳಲಿ, ಅವನ ಆಜ್ಞೆ ಪಾಲಿಸ್ಲಿ ಅಂತ ಒಂದು ಅವಕಾಶ ಕೊಡೋದು.
ಅವಕಾಶ.
ಹೌದು. ಆದ್ರೆ ದುರದೃಷ್ಟವಶಾತ್ ಇದೊಂದು ಪರೀಕ್ಷೆನೂ ಆಗಿತ್ತು.
ಹೌದು, ಪರೀಕ್ಷೆ ಅನ್ನೋ ಪದ ಇಲ್ಲಿ ಬಹಳ ಮುಖ್ಯ ಅನಿಸ್ತು. ಯಾಕಂದ್ರೆ ಇಷ್ಟೆಲ್ಲ ಅದ್ಭುತವಾದ ನಿರೀಕ್ಷಣೆ ಮಾಡಕ್ಕಾಗದ ಅನುಗ್ರಹಗಳನ್ನ ಬಿಸಿಲಲ್ಲಿ ನೆರಳು, ಆಕಾಶದಿಂದ ಊಟ ಯಾವಾಗ್ಲೂ ಪಡಿತಿದ್ರು.
ಹೌದು, ನಿರಂತರವಾಗಿ.
ಆದ್ರೂ ಬನಿ ಇಸ್ರಾಯೇಲ್ ಅವರ ಪ್ರತಿಕ್ರಿಯೆ ಸರಿ ಇರ್ಲಿಲ್ಲ ಅಂತ Quran ನ ಬೇರೆ ಕಡೆನೂ ಬರುತ್ತೆ. ಇಲ್ಲೂ ಕೂಡ ಆಯತ್ನ ಕೊನೆಗೆ ಅದೇ ಸೂಚನೆ ಇದೆ. ಯಾಕೆ ಹೀಗಾಯಿತು? ಅವ್ರಿಗೆ ಸಾಕಾಗೋಯ್ತಾ?
ಹೌದು, ಇದು ಮನುಷ್ಯನ ಸ್ವಭಾವದ ಒಂದು ವೀಕ್ನೆಸ್ ತೋರ್ಸುತ್ತೆ. ಸ್ವಲ್ಪ ಕಾಲ ಆದ್ಮೇಲೆ ಅವರು ಈ ದೈವಿಕ ಊಟಕ್ಕೆ ಒಂಥರ ಹೊಂದ್ಕೊಂಡ್ಬಿಟ್ರು. ಇದು ಮಾಮೂಲಿ ಅನ್ನೋ ಥರ ಆಗೋಯ್ತು. ಆಮೇಲೆ ಅವ್ರಿಗೆ ಬೇರೆ ಬೇರೆ ರುಚಿ ಬೇಕು ಅನಿಸ್ತು. Quran ನಲ್ಲೇ ಬೇರೆ ಕಡೆ ಇದೆ, ಸೂರಾ ಬಕರಾ ಆಯತ್ 61ರಲ್ಲಿ. ಅವರು ಮೂಸಾ ಹತ್ರ ಹೋಗಿ ಹೇಳ್ತಾರೆ, ನಮ್ಗೆ ಯಾವಾಗ್ಲೂ ಇದೇ ಮನ್ನಾ ಸಲ್ವಾ ತಿಂದು ಸಾಕಾಗಿದೆಪ್ಪ, ನಮ್ಗೆ ಭೂಮಿಯಲ್ಲಿ ಬೆಳೆಯೋ ಈರುಳ್ಳಿ, ಬೆಳ್ಳುಳ್ಳಿ, ಸೌತೆಕಾಯಿ, ಬೇಳೆಕಾಳು ಈ ಥರದ್ದು ಬೇಕು ಅಂತ ಕೇಳ್ತಾರ.
ಅಬ್ಬಾ, ಅಲ್ಲಾನ ಸ್ಪೆಷಲ್ ಗಿಫ್ಟ್ ಬೇಡ ಅನ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಬೇಕು ಅನ್ನೋದು, ಇದು ಕೃತಜ್ಞತೆಯ ಉಲ್ಟಾ ಅಲ್ವಾ?
ಖಂಡಿತ. ಇದು ಬರೀ ಬೇರೆ ಊಟ ಕೇಳಿದ್ದಲ್ಲ, ಇದು ಅಲ್ಲಾಹ ಕೊಟ್ಟಿದ್ರ ಬಗ್ಗೆ ಒಂದು ಅತೃಪ್ತಿ, ಕಂಪ್ಲೇಂಟ್ ಮಾಡಿದ ಹಾಗೆ.
ಹೌದು.
ಆತ ಕೊಟ್ಟ ಅನುಗ್ರಹನ ಕೆಳಗೆ ನೋಡಿದ ಹಾಗೆ. ಇದು ಕೃತಜ್ಞತೆ, ಅನ್ಗ್ರೇಟ್ಫುಲ್ನೆಸ್ ಇದರ ಸ್ಪಷ್ಟ ರೂಪ. ಮತ್ತೆ ಇದೇ ಅವರ ಸಮಸ್ಯೆಗಳಿಗೆ ಕಾರಣ ಆಯಿತು.
ಇಲ್ಲಿಯೇ ಆಯತ್ನ ಕೊನೆಯಲ್ಲಿ ಬರುವ ಮಾತು ತುಂಬಾ ಶಾರ್ಪ್ ಆಗಿದೆ. ಆದರೆ ಅವರು ನಮಗೆ ಅನ್ಯಾಯ ಮಾಡಲಿಲ್ಲ, ಅವರು ತಮ್ಮನ್ನೇ ಅನ್ಯಾಯ ಮಾಡಿದರು.
ವಮಾ ಝಲಮೂನ ವಲಾಕಿನ್ ಕ್ಯಾನೋ ಆನ್ಸುಸಹುಂ ಯಜ್ಲಿಮೂನ್.
ಈ ವಾಕ್ಯದ ಅರ್ಥ ಏನು? ಸಾಮಾನ್ಯವಾಗಿ ನಾವು ಅನ್ಯಾಯ ಅಂದ್ರೆ ಬೇರೆಯವರಿಗೆ ಮಾಡೋದು ಅಂತೀವಿ, ಇಲ್ಲಿ ತಮ್ಮನ್ನೇ ಅನ್ಯಾಯ ಮಾಡಿಕೊಂಡ್ರು ಅಂದ್ರೆ?
ಇದು ಇಸ್ಲಾಮಿನ ಜುಲ್ಮ್ ಅಂದ್ರೆ ಅನ್ಯಾಯದ ಪರಿಕಲ್ಪನೆಯ ಒಂದು ಬಹಳ ಮುಖ್ಯವಾದ ವಿಷಯ ತಿಳಿಸುತ್ತೆ. ವಿಶೇಷವಾಗಿ ಜುಲ್ಮ್ ಅಲ್ ನಫ್ಸ್ ಅಂದ್ರೆ ತನ್ನ ಆತ್ಮಕ್ಕೆ ತಾನೇ ಅನ್ಯಾಯ ಮಾಡಿಕೊಳ್ಳುವುದು.
ಓಕೆ, ಜುಲ್ಮ್ ಅಲ್ ನಫ್ಸ್.
ಹೌದು. ಇದರ ಅರ್ಥ ಏನಂದ್ರೆ, ಮನುಷ್ಯ ಅಲ್ಲಾಹನ ಆಜ್ಞೆಗಳನ್ನ ಮೀರಿದಾಗ ಅಥವಾ ಅವನ ಅನುಗ್ರಹಗಳಿಗೆ ಕೃತಜ್ಞತೆ ತೋರಿಸದೇ ಇದ್ದಾಗ, ಪಾಪ ಮಾಡಿದಾಗ ಅದರಿಂದ ಅಲ್ಲಾಹನಿಗೆ ಏನೂ ನಷ್ಟ ಆಗಲ್ಲ. ಅಲ್ಲಾಹನು ಸ್ವಯಂಪೂರ್ಣನು. ಅವನಿಗೆ ನಮ್ಮ ಪೂಜೆನೋ ನಮ್ಮ ಕೃತಜ್ಞತೆನೋ ಬೇಕಾಗಿಲ್ಲ. ಬದಲಿಗೆ ನಾವು ಮಾತು ಕೇಳದೇ ಇದ್ರೆ, ಕೃತಜ್ಞತೆ ಇಲ್ಲದೆ ಇದ್ರೆ ಅದರ ಪರಿಣಾಮ ನೇರವಾಗಿ ನಮಗೇ ಆಗುತ್ತೆ. ಅದು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ನಿಲ್ಲಿಸುತ್ತೆ, ನಮ್ಮ ಹೃದಯ ಗಟ್ಟಿಯಾಗುತ್ತೆ, ಅಲ್ಲಾಹನ ಜೊತೆಗಿನ ನಮ್ಮ ಸಂಬಂಧ ಹಾಳಾಗುತ್ತೆ.
ಓಹೋ.
ಮತ್ತೆ ಕೆಲವೊಮ್ಮೆ ಈ ದುನಿಯಾದಲ್ಲೇ ನಷ್ಟ, ಕಷ್ಟ ಬರುತ್ತೆ. ಹಾಗಾಗಿ ಅವರು ಅಲ್ಲಾಹನಿಗೆ ಅನ್ಯಾಯ ಮಾಡ್ಲಿಲ್ಲ, ಬದಲಿಗೆ ತಮ್ಮ ಈ ನಡತೆಯಿಂದ ತಮ್ಮ ಒಳ್ಳೆಯದನ್ನೇ ಹಾಳುಮಾಡ್ಕೊಂಡ್ರು, ತಮ್ಮ ಭವಿಷ್ಯ ಹಾಳುಮಾಡ್ಕೊಂಡ್ರು, ಅವರ ಆತ್ಮಗಳ ಮೇಲೆ ಅವರೇ ಅನ್ಯಾಯ ಮಾಡ್ಕೊಂಡ್ರು.
ಹಾಗಾದ್ರೆ ಅಲ್ಲಾಹನ ಅನುಗ್ರಹಗಳು ಬರೀ ಬ್ಲೆಸ್ಸಿಂಗ್ಸ್ ಅಲ್ಲ, ಅವು ನಮ್ಮ ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಸೋ ಪರೀಕ್ಷೆಗಳು ಕೂಡ ಹೌದು. ನಾವು ಅವರನ್ನ ಹೇಗೆ ತಗೊಳ್ತೀವಿ, ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ರಿಸಲ್ಟ್ ಡಿಸೈಡ್ ಆಗುತ್ತೆ.
ಖಂಡಿತವಾಗಿ. ಪ್ರತಿಯೊಂದು ಬ್ಲೆಸ್ಸಿಂಗ್ ಜೊತೆ ಒಂದು ಜವಾಬ್ದಾರಿನೂ ಬರುತ್ತೆ. ಅದನ್ನ ಸರಿಯಾಗಿ ಬಳಸೋದು ಮತ್ತೆ ಅದಕ್ಕೆ thanks ಹೇಳೋದು, ಅಂದ್ರೆ ಕೃತಜ್ಞತೆ ಸಲ್ಲಿಸೋದು ನಮ್ಮ ಜವಾಬ್ದಾರಿ.
ಈ ಯೋಚನೆನೇ ನಮ್ಮನ್ನ ನೇರವಾಗಿ ಈ ಘಟನೆಯಿಂದ ನಾವು ಕಲಿಯಬಹುದಾದ ಲೈಫ್ ಲೆಸನ್ಸ್ ಕಡೆ ತಗೊಂಡೋಗುತ್ತೆ.
ಇಷ್ಟೆಲ್ಲ ಮಾತಾಡ್ಮೇಲೆ ಈ ಆಯತ್ನಿಂದ ನಮ್ಮ ದಿನನಿತ್ಯದ ಬದುಕಿಗೆ ಅಳವಡಿಸಿಕೊಳ್ಬೇಕಾದ ಮುಖ್ಯವಾದ ಪಾಠಗಳು ಯಾವುವು?
ಮೊದಲನೇದು ಮತ್ತೆ ಬಹುಶಃ ತುಂಬಾ ಕ್ಲಿಯರ್ ಆಗಿ ಕಾಣಿಸೋ ಪಾಠ ಅಂದ್ರೆ ಅಲ್ಲಾಹನ ಅನುಗ್ರಹಗಳು ಅಸಂಖ್ಯಾತವಾಗಿವೆ. ನಾವು ಎಣಿಸೋಕಾಗದಷ್ಟು.
ಹೌದು.
ಅವು ನಮ್ಮ ಸುತ್ತಮುತ್ತ, ನಮ್ಮ ಒಳಗಡೆ ಯಾವಾಗ್ಲೂ ಇವೆ. ಆದ್ರೆ ನಾವು ಅದ್ರ ಬಗ್ಗೆ ಎಷ್ಟು ಅಲರ್ಟ್ ಆಗಿದ್ದೀವಿ? ಎಷ್ಟ್ ಸಾರಿ ಸುಮ್ನೆ ನಿಂತು ಯೋಚನೆ ಮಾಡಿ ಅಲ್ಹಮ್ದುಲಿಲ್ಲಾ ಅಂತ ನಿಜವಾಗ್ಲೂ ಹೇಳ್ತೀವಿ? ಪಾಠ 1. ಬನಿ ಇಸ್ರಾಯೇಲ್ ತರ ನಾವು ಕೂಡ ನಮ್ಗೆ ಸಿಕ್ಕಿತ್ತಿರೋ ಎಷ್ಟೋ ಅನುಗ್ರಹಗಳನ್ನ ಗ್ರಾಂಟೆಡ್ ಆಗಿ ತಗೊಂಡು ಕಂಪ್ಲೇಂಟ್ ಮಾಡ್ತಾ ಇದ್ದೀವಾ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕು.
ನಿಜ. ಎರಡನೇ ಪಾಠ ಏನಂದ್ರೆ, ನಮಗೆ ಸಿಗೋ ಪ್ರತಿಯೊಂದು, ಅದು ನಾವು ತಿನ್ನೋ ಊಟ ಇರ್ಬೋದು, ಕುಡಿಯೋ ನೀರು, ಉಸಿರಾಡೋ ಗಾಳಿ, ನಮ್ಮ ಆರೋಗ್ಯ, ಫ್ಯಾಮಿಲಿ, ಫ್ರೆಂಡ್ಸ್, ಜ್ಞಾನ, ನಮ್ಮ ಶಕ್ತಿ, ಅಷ್ಟೇ ಯಾಕೆ ನಮ್ಮ ಈ ಜೀವ ಇದೆಯಲ್ಲ, ಇದೆಲ್ಲ ನಮ್ಮ ಸ್ವಂತ ಪ್ರಯತ್ನದಿಂದ, ಬುದ್ಧಿವಂತಿಕೆಯಿಂದ ಅಥವಾ ನಮಗೆ ಅರ್ಹತೆ ಇದೆ ಅಂತ ಬಂದಿದ್ದಲ್ಲ. ಇದೆಲ್ಲದರ ಮೂಲ ಅಲ್ಲಾಹನ ಕೃಪೆ, ಅವನ ದಯೆ. ಪಾಠ 2. ಇದು ಗೊತ್ತಾದ್ರೆ ನಮಗೆ ವಿನಯ ಬರಬೇಕು.
ಹೌದು. ಇದನ್ನ ಪ್ರತಿದಿನದ ಲೈಫ್ಗೆ ತಗೊಂಡ್ರೆ, ಪ್ರತಿ ಸಾರಿ ಊಟಕ್ಕೆ ಕೂತಾಗ ಆ ಊಟ ನಮ್ಮ ಪ್ಲೇಟ್ಗೆ ಬರೋಕೆ ಹಿಂದೆ ಎಷ್ಟೆಲ್ಲ ಆಗಿದೆ, ಅದಕ್ಕೆಲ್ಲ ಅಲ್ಲಾಹನ ವ್ಯವಸ್ಥೆನೇ ಕಾರಣ ಅಂತ ನೆನ್ಸಿದ್ರೆ ತಾನಾಗೇ ಕೃತಜ್ಞತೆ ಬರುತ್ತೆ.
ಹೌದು ಹೌದು.
ಆರೋಗ್ಯವಾಗಿದ್ದಾಗ ಅದರ ಬೆಲೆ ಗೊತ್ತಾಗ್ಬೇಕು. ಕಣ್ ಕಾಣ್ತಾ ಇದೆ, ಕಾಲ್ ನಡೀತಾ ಇದೆ, ಮೈಂಡ್ ಯೋಚನೆ ಮಾಡ್ತಾ ಇದೆ, ಇದೆಲ್ಲ ನಾವು ಕೇಳ್ದೇ ಇದ್ರೂ ಸಿಕ್ಕಿರೋ ದೊಡ್ಡ ದೊಡ್ಡ ಅನುಗ್ರಹಗಳು.
ನಿಜ. ಇನ್ನು ಮೂರನೇ ಪಾಠ ಸ್ವಲ್ಪ ಕಷ್ಟ ಆದರೂ ಸತ್ಯವಾದದ್ದು, ಕೃತಜ್ಞತೆ. ಅಂದ್ರೆ ಅನುಗ್ರಹ ಮರೆಯೋದು, ಬೇಡ ಅನ್ನೋದು ಅಥವಾ ದೂರು ಹೇಳೋದು, ಇದು ಬರೀ ಒಂದು ಕೆಟ್ಟ ಹ್ಯಾಬಿಟ್ ಅಲ್ಲ. ಇದು ಕೊನೆಗೆ ನಷ್ಟಕ್ಕೆ, ವಿನಾಶಕ್ಕೆ ದಾರಿ ಮಾಡುತ್ತೆ. ಪಾಠ 3. ಬನಿ ಇಸ್ರಾಯೇಲ್ ಜನರು ಹೇಗೆ ತಮ್ಮ ಕೃತಜ್ಞತೆಯಿಂದ ಆ ವಿಶೇಷ ಸ್ಥಾನ ಕಳ್ಕೊಳ್ಳೋ ಹಂತಕ್ಕೆ ಬಂದ್ರೋ ಹಂಗೆ ನಮಗೂ ಆಗ್ಬೋದು. ನಾವು ಅನುಗ್ರಹಗಳಿಗೆ ಕೃತಜ್ಞತೆ ಹೇಳ್ದಿದ್ರೆ ಅವು ನಮ್ಮಿಂದ ದೂರ ಹೋಗ್ಬೋದು ಅಥವಾ ಅವುಗಳಲ್ಲಿ ಬರ್ಕತ್ತಿರಲ್ಲ, ಅಂದ್ರೆ ಸಮೃದ್ಧಿ ಕಡಿಮೆ ಆಗ್ಬೋದು.
ಇದಕ್ಕೆ ಪೂರಕವಾಗಿ ನಾಲ್ಕನೇದು ಮತ್ತೆ ತುಂಬಾನೇ ಪಾಸಿಟಿವ್ ಆದ ಪಾಠ ಇದೆ, ಕೃತಜ್ಞತೆ ಅಂದ್ರೆ ಶುಕ್ರ ಮಾಡೋದು. ಇದು ಈಮಾನಿನ ಅಂದ್ರೆ ನಂಬಿಕೆಯ ಒಂದು ಮುಖ್ಯವಾದ ಭಾಗ ಮತ್ತು ಲಕ್ಷಣ. ಪಾಠ 4.
ಶುಕ್ರ.
ಹೌದು. ಒಬ್ಬ ವ್ಯಕ್ತಿಗೆ ಅಲ್ಲಾಹನಲ್ಲಿ ನಿಜವಾದ ನಂಬಿಕೆ ಇದ್ರೆ ಅವನು ತಾನಾಗೇ ತನ್ನ ಸುತ್ತ ಇರೋ ಅನುಗ್ರಹಗಳನ್ನ ನೋಡ್ತಾನೆ, ಗುರ್ತಿಸ್ತಾನೆ ಮತ್ತೆ ಅದಕ್ಕೆ ಕೃತಜ್ಞನಾಗಿರ್ತಾನೆ.
ಈ ಶುಕ್ರ ಬಗ್ಗೆ ಸ್ವಲ್ಪ ಹೇಳಿ, ಅದು ಬರೀ thanks ಹೇಳೋದು ಅಷ್ಟೇನಾ?
ಅದಕ್ಕಿಂತ ಹೆಚ್ಚು. ಶುಕ್ರನ್ನೋದು 3 ಲೆವೆಲಲ್ಲಿ ವ್ಯಕ್ತ ಆಗ್ಬೇಕು. ಒಂದು, ಹೃದಯದಲ್ಲಿ ಅಂದ್ರೆ ಮನಸ್ಸಲ್ಲಿ, ಈ ಅನುಗ್ರಹ ಅಲ್ಲಾಹನಿಂದಲೇ ಬಂತು ಅಂತ ಒಪ್ಪುಕೊಳ್ಳೋದು, ಖುಷಿ ಪಡೋದು.
ಓಕೆ.
2, ನಾಲಿಗೆಯಿಂದ ಅಲ್ಲಾಹನನ್ನ ಹೊಗಳುವುದು, ಅಂದ್ರೆ ಅಲ್ಹಮ್ದುಲಿಲ್ಲಾ ಹೇಳೋದು. 3, ನಮ್ಮ ಅಂಗಾಂಗಗಳಿಂದ ಅಂದ್ರೆ ನಮ್ಮ ಕೆಲ್ಸಗಳಿಂದ ಆ ಅನುಗ್ರಹವನ್ನ ಅಲ್ಲಾ ಇಷ್ಟಪಡೋ ರೀತಿಯಲ್ಲಿ ಬಳಸೋದು.
ಉದಾಹರಣೆಗೆ?
ಉದಾಹರಣೆಗೆ, ಆರೋಗ್ಯ ಇದ್ರೆ ಅದನ್ನ ಒಳ್ಳೆ ಕೆಲ್ಸಕ್ಕೆ ಬಳಸೋದು, ದುಡ್ಡಿದ್ರೆ ಅದನ್ನ ದಾನ ಧರ್ಮಕ್ಕೆ ಬಳಸೋದು. ಇದು ಕೂಡ ಶುಕ್ರನ ಭಾಗನೇ. ಇಲ್ಲಿ ಒಂದು ಮುಖ್ಯವಾದ ಸ್ಪಿರಿಚುವಲ್ ಸತ್ಯ ಇದೆ. ಶುಕ್ರ ಅನ್ನೋದು ಬರೀ ದೇವ್ರಿಗೆ ತೋರ್ಸೋ ವಿನಯ ಅಲ್ಲ, ಅದೊಂದು ರೀತಿ, ಆಧ್ಯಾತ್ಮಿಕ ಫಾರ್ಮುಲಾ ಇದ್ದಾಗೆ.
ಫಾರ್ಮುಲಾ?
ಹೌದು. ನಾವು ನಿಜವಾಗ್ಲೂ ಕೃತಜ್ಞತೆ ಸಲ್ಲಿಸಿದಾಗ ಅದು ಅಲ್ಲಾಹನಿಂದ ಇನ್ನಷ್ಟು ಅನುಗ್ರಹಗಳನ್ನ ಪಡೆಯೋ ನಮ್ಮ ಕೆಪಾಸಿಟಿಯನ್ನ ಹೆಚ್ಚಿಸುತ್ತೆ. Quran ಲ್ಲಿ ಅಲ್ಲಾಹ್ ಸ್ಪಷ್ಟವಾಗಿ ಹೇಳಿದಾನೆ, ನೀವು ಕೃತಜ್ಞತೆ ಸಲ್ಲಿಸಿದ್ರೆ ನಾನು ನಿಮಗೆ ಖಂಡಿತವಾಗಿಯೂ ಇನ್ನಷ್ಟು ಹೆಚ್ಚಾಗಿ ನೀಡ್ತೇನೆ ಅಂತ.
ಓ, ಸೂರಾ ಇಬ್ರಾಹಿಂ ಆಯತ್ 7ರಲ್ಲಿ.
ಹೌದು. ಅದೇ ರೀತಿ ಕೃತಜ್ಞತೆ ಇದ್ರೆ ಆ ಬರೋ ಅನುಗ್ರಹ ನಿಂತ್ಹೋಗುತ್ತೆ. ಆ ಅನುಗ್ರಹಗಳೇ ನಮ್ಮ ವಿರುದ್ಧ ಸಾಕ್ಷಿ ಹೇಳೋ ಥರ ಆಗುತ್ತೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ಮಾತು. ಕೃತಜ್ಞತೆ ಅನ್ನೋದು ಅನುಗ್ರಹಗಳ ಬೀಗ ತೆಗೆಯೋ ಕೀಲಿ ಇದ್ದಾಗೆ. ಹಾಗಾದ್ರೆ ಇವತ್ತಿನ ನಮ್ಮ ಈ ಮಾತುಕತೆಯ ಸಾರಾಂಶ ನೋಡೋಲಾದ್ರೆ, ಸೂರತುಲ್ ಬಕರಾದ 57ನೇ ಆಯತ್ ನಮಗೆ ತುಂಬಾ ಮುಖ್ಯವಾದ ಕೆಲವು ವಿಷಯಗಳನ್ನ ಹೇಳುತ್ತೆ. ಮೊದಲನೇದಾಗಿ, ಅಲ್ಲಾಹನು ತನ್ನ ದಾಸರ ಮೇಲೆ ತುಂಬಾನೇ ದಯೆ, ಕರುಣೆ ಉಳ್ಳವನು.
ಹೌದು.
ಎಷ್ಟೇ ಕಷ್ಟದ ಪರಿಸ್ಥಿತಿ ಇದ್ರೂ ಅವನು ಸಹಾಯ ಮಾಡ್ತಾನೆ, ನೋಡಿಕೊಳ್ತಾನೆ, ರಕ್ಷಿಸ್ತಾನೆ. ಬನಿ ಇಸ್ರಾಯೇಲ್ಗೆ ಕೊಟ್ಟ ಮೋಡದ ನೆರಳು, ಮನ್ನಾ, ಸಲ್ವಾ ಇದಕ್ಕೆ ಒಳ್ಳೆ ಉದಾಹರಣೆಗಳು. ಎರಡನೇದಾಗಿ, ಈ ಎಲ್ಲ ಅನುಗ್ರಹಗಳ ಜೊತೆಗೆ ಒಂದು ಪರೀಕ್ಷೆನೂ ಇರುತ್ತೆ, ಕೃತಜ್ಞತೆಯ ಪರೀಕ್ಷೆ. ಕೃತಜ್ಞತೆ ಇಲ್ಲದೆ ದೂರು ಹೇಳ್ತಾ ಇದ್ರೆ ಅದು ಕೊನೆಗೆ ನಮ್ಮ ಆಧ್ಯಾತ್ಮಿಕ ಅವನತಿಗೆ ಕಾರಣ ಆಗಬಹುದು, ಕೆಲವೊಮ್ಮೆ ಈ ಲೋಕದಲ್ಲೂ ನಷ್ಟ ತರಬಹುದು. ತಮ್ಮನ್ನೇ ಅನ್ಯಾಯ ಮಾಡಿಕೊಂಡ್ರು ಅನ್ನೋ ಮಾತು ಇದನ್ನೇ ಹೇಳುತ್ತೆ. ಮತ್ತೆ ಕೊನೆಯದಾಗಿ, ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ಸಿಗೋ ಪ್ರತಿಯೊಂದು ಸಣ್ಣ ಅನುಕೂಲ ಕೂಡ, ಅದು ಊಟ, ಗಾಳಿ, ನೀರು, ಆರೋಗ್ಯ, ಟೈಮ್, ನಮ್ಮ ಸಂಬಂಧಗಳು ಎಲ್ಲವೂ ಅಲ್ಲಾಹನ ಕಡೆಯಿಂದ ಬಂದಿರೋ ಗಿಫ್ಟ್ಸ್.
ಹೌದು, ಕೊಡುಗೆಗಳು.
ಇವನ್ನ ನಾವು ಗ್ರ್ಯಾಂಟೆಡ್ ಆಗಿ ತಗೊಳ್ಳದೆ ಪ್ರತಿ ಕ್ಷಣನೂ ಒಂದು ಕೃತಜ್ಞತೆಯ ಆಟಿಟ್ಯೂಡಿಂದ ಬದುಕೋಕೆ ಪ್ರಯತ್ನ ಮಾಡಬೇಕು.
ಹೌದು. ನಮ್ಮ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿ ಅಂತ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಇದು ನಾವು ಮಾತಾಡಿದ ಎಲ್ಲಾ ವಿಷಯಗಳ ಸಾರಾಂಶ ಇದ್ದ ಹಾಗೆ. ಬನಿ ಇಸ್ರಾಯೀಲವರ ಕಥೆಯಿಂದ ಪಾಠ ಕಲ್ತು ನಮ್ಮ ಸ್ವಂತ ಜೀವನದಲ್ಲಿ ನಮಗೆ ಸಿಕ್ಕಿರೋ ಲೆಕ್ಕವಿಲ್ಲದಷ್ಟು ಅನುಗ್ರಹಗಳನ್ನ, ಅದು ಸಣ್ಣದಿರ್ಲಿ ದೊಡ್ಡದಿರ್ಲಿ, ನಾವು ಹೇಗೆ ಇನ್ನಷ್ಟು ಗಮನ ಕೊಟ್ಟು ಗುರುತಿಸಬಹುದು? ಬರೀ ಬಾಯಲ್ಲಿ ಅಲ್ಹಮ್ದುಲಿಲ್ಲಾ ಹೇಳೋದಲ್ಲದೆ ನಮ್ಮ ಹೃದಯದಲ್ಲಿ, ನಮ್ಮ ನಡತೆಯಲ್ಲಿ, ನಮ್ಮ ಚಾಯ್ಸಸ್ನಲ್ಲಿ ಆ ನಿಜವಾದ ಕೃತಜ್ಞತೆಯನ್ನ, ಶುಕ್ರ್ ಹೇಗೆ ತೋರಿಸಬಹುದು? ನಮ್ಮ ಲೈಫ್ ಸ್ಟೈಲೇ ಒಂದು ಕೃತಜ್ಞತೆಯ ಎಕ್ಸ್ಪ್ರೆಷನ್ ಆಗೋದು ಹೇಗೆ?
ನಿಜಕ್ಕೂ ಬಹಳ ಆಳವಾಗಿ ಯೋಚಿಸಬೇಕಾದ ಪ್ರಶ್ನೆ ಇದು. ನಮ್ಮೆಲ್ಲರಿಗೂ ಆ ತರಹದ ಒಂದು ಪ್ರಾಮಾಣಿಕ ಕೃತಜ್ಞತೆಯ ಜೀವನ ನಡೆಸೋಕೆ ಅಲ್ಲಾ ತೌಫೀಕ್ ಕೊಡ್ಲಿ.
ಆಮೀನ್.
ಕೊನೆಯಲ್ಲಿ ಈ ಸುಂದರ ದುವಾದೊಂದಿಗೆ ಇವತ್ತಿನ ಮಾತುಕತೆ ಮುಗಿಸೋಣ. ಯಾ ಅಲ್ಲಾ, ನಿನ್ನ ಅನುಗ್ರಹಗಳನ್ನು ಯಾವಾಗಲೂ ನೆನಪಿಸಿಕೊಂಡು ನಿನಗೆ ಸದಾ ಕೃತಜ್ಞರಾಗಿರುವ ಶಕ್ತಿಯನ್ನು, ಮನಸ್ಸನ್ನು ನಮಗೆ ನೀಡು. ಆಮೇನ್. ಎಲ್ಲರಿಗೂ ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ.